You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಲಾಸ್ಟ್ ಗುರುವಾರದ ವ್ಲಾಗ್ ನೋಡ್ರಿ. ಇದು ನಾನು ಬೆಳಗ್ಗೆನ ಇವತ್ತು ಫೈವ್ ತರ್ಟಿಗೆನ ಎದ್ದಿದ್ನಿ. ಎದ್ದು ಫಸ್ಟ್ ಬಾಗಿಲೆಲ್ಲ ಕಸ ಗುಡಿಸ್ಕೊಂಡು ಬಾಗಿಲ ತೊಳ್ಯಾಕತ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತು. ಹಿಂದಿನ ದಿವಸ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕಂತ ಅಂದ್ಕೊಂಡು, ಆದ್ರೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ನಾನು ಬೇಗನೆ ಎದ್ದಿದ್ನಿ. ಎದ್ದು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕಿತ್ತು. ಮತ್ತು ಹಂಗೆ ನಮ್ಮ ಮನೆಯವ್ರದ್ದು ಟಿಫಿನ್ ಬಾಕ್ಸನ್ನು ಇವತ್ತು ರೆಡಿ ಮಾಡಬೇಕಿತ್ತು. ಪ್ರತಿ ಗುರುವಾರ ಪೂಜೆ ಇರೋದ್ರಿಂದ ಅವರ ಬಾಕ್ಸ್ ತೊಗೊಂಡು ಹೋಗ್ತಿರಲಿಲ್ಲ. ಆದ್ರೆ ಈ ವಾರ ಬಾಕ್ಸನ್ನು ರೆಡಿ ಮಾಡಂತೇಳಿದರು. ಹಾಗಾಗಿ ಪೂಜೆನೂ ಆಗಬೇಕು, ಈ ಕಡೆ ಬಾಕ್ಸನ್ನು ರೆಡಿ ಮಾಡಬೇಕಿತ್ತಲ್ಲ, ಅದಕ್ಕಾಗಿ ನಾನು ಫೈವ್ ತರ್ಟಿಗೆನ ಎದ್ದೆನು ನೋಡ್ರಿ ಇವತ್ತು. ಬಾಕ್ಸಿಗೆ ಇವತ್ತು ನಾನು ಬರೀ ಪಲಾವ್ ಅಷ್ಟೆ ಮಾಡಕತ್ತಿದ್ನಿ. ಯಾಕಂದ್ರೆ ರೊಟ್ಟಿ ಚಪಾತಿ ಮಾಡ್ಕೊತ ನಿಂತ್ರ ಈ ಕಡೆ ನನಗೆ ಪೂಜೆದನು ಲೇಟ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾನು ಹಿಂದಿನ ದಿವಸ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟಿದ್ನಿ, ಬರೀ ಪಲಾವ್ ಅಷ್ಟೆ ಮಾಡ್ತೀನಿ ನಡೀತತನ ಅಂತೇಳಿ. ಸರಿ ಆಯಿತು, ಏನಾದರೂ ಮಾಡು ನಡೀತತೆ ಅಂತ ಹೇಳಿದರು. ಹಾಗಾಗಿ ಈ ಪಲಾವ್ ಅಷ್ಟೆ ಮಾಡಕತ್ತಿದ್ನಿ. ಈಗ ಬಾಗಿಲ ಎಲ್ಲ ಕಸ ಗುಡಿಸ್ಕೊಂಡು ಬಾಗಿಲ ಎಲ್ಲ ತೊಳೆದೆ ನೋಡ್ರಿ. ತೊಳೆದ ಈಗ ರಂಗೋಲಿ ಹಾಕಕತ್ತೀನಿ. ಸಾನ್ವಿಯನ ಇವತ್ತು ಬೇಗನೆ ಎದ್ಬಿಟ್ಟಿದ್ಲು. ಆಕೆಗೆ ಮಲ್ಕೋ ಇನ್ನು ಅಂತಂದ್ರೆ ಮಲ್ಕೊಳತ್ತಿರ್ಲಿಲ್ಲ ಆಕಿ. ಯಾಕಂದ್ರೆ ನಿನ್ನೆ ಆಕೆಗೆ ಸ್ಕೂಲಿಗೆ ಕಳ್ಸಿರ್ಲಿಲ್ಲಲ್ಲ, ಇವತ್ತನು ಮಲ್ಕೊಂಡ್ರೆ ಇನ್ನು ಸ್ಕೂಲಿಗೆ ಕಳ್ಸಂಗಿಲ್ಲ ನನಗಂತೇಳಿ ಅವಾಗನ ಎದ್ಬಿಟ್ಲು ನೋಡ್ರಿ. ನಾನು ಏನು ಎದ್ದು ಬನ್ನಿಲ್ಲ, ಅವಾಗನ ಆಕೆ ಜೊತೆಗೇನೆ ಎದ್ದು ಬಿಟ್ಲು. ಇನ್ನೊಂಚೂರು ಮಲಗಂದ್ರೆ ಮಲಗ್ತಾನೆ ಇರಲಿಲ್ಲ. ರಂಗೋಲಿ ಎಲ್ಲ ಹಾಕಿ ಮುಗಿಸಿನ ನೋಡ್ರಿ. ಎಲ್ಲರೂ ಬೆಳಗ್ಗೆ ಎದ್ದು ವಾಕಿಂಗ್ ಹೊಂಟಿದ್ರು. ಹೊರಗಡೆ ಎಲ್ಲ ಸ್ವಲ್ಪ ಸೌಂಡ್ ಕೇಳಿಸತ್ತಿತ್ತಲ್ಲ, ಅದಕ್ಕಾಗಿ ನಾನು ಫಸ್ಟ್ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬನ್ನಿ. ಇವಾಗ ಒಳಗಡೆ ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಮನೆ ಕಸ ಗುಡಿಸ್ಕೊಂಡು ಇನ್ನು ಮನೆಯನ್ನು ಒರೆಸ್ಕೋಬೇಕು. ಗುರುವಾರ ಆಗಿರೋದ್ರಿಂದ ಮನೆ ಒರೆಸೋದು ಮಿಸ್ ಮಾಡೋ ಹಾಗಿಲ್ಲ, ಮನೆ ಒರೆಸ್ಕೊಳ್ಳೇಬೇಕು. ಒಂದೊಂದು ದಿವಸ ಬೇರೆ ದಿವಸ ಆದರೆ ನಾನು ಬೇರೆ ಏನಾದರೂ ಜಾಸ್ತಿ ಕೆಲಸ ಇದ್ದರೆ ಮನೆ ಒರೆಸೋದು ಬಿಟ್ಬಿಡ್ತೀನಿ, ಇಲ್ಲ ಸಂಜೆ ಮುಂದೆ ಒರೆಸ್ಕೋತೀನಿ. ಆದ್ರೆ ಗುರುವಾರ ಮಾತ್ರ ನೋಡಿರಿ ಮಿಸ್ ಮಾಡೋದೇನೇ ಇಲ್ಲ. ಬೆಳಗ್ಗೆ ಗುಡಿಸಿ ಒರೆಸ್ಬಿಟ್ಟಿರ್ತೇನೆ ನಾನು, ಪೂಜೆ ಮಾಡಬೇಕಲ್ಲ ಹಾಗಾಗಿ. ಇವಾಗ ಪೂರ್ತಿ ಮನೆಯೆಲ್ಲ ಕಸ ಗುಡಿಸ್ಕೊಂಡು ನಾನು ಬಾಗಿಲೆಲ್ಲ ತೊಳೆದು ಬಂದು ಮನೆ ಕಸ ಗುಡಿಸ್ಕೊಡ್ಕ ಏಳು ಗಂಟೆ ಆಗಿಬಿಟ್ಟಿತ್ತು ನೋಡಿರಿ. ಯಾಕಂದ್ರೆ ಮಧ್ಯದಲ್ಲಿ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ನಿ, ಚಹಾ ಮಾಡ್ಕೊಂಡು ಚಹಾ ಕುಡಿದ್ನಿ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಅಲ್ಲೇ ಹೋಯಿತು. ನಾನು ಎದ್ದ ತಕ್ಷಣ ಬಾಗಿಲ ಏನು ತೊಳೆದು ಬನ್ನಿಲ್ಲ, ಬಂದ ತಕ್ಷಣ ಹಂಗೆ ಕಸ ಗುಡಿಸಿ ಒರೆಸ್ಕೊಂಡಿರಾಗ್ತಿತ್ತು. ನಾನು ಥಂಡೆ ತಕತ್ತಿ ಬಾಗಿಲೆಲ್ಲ ತೊಳೆದು ಬರಂತಲೇ ಥಂಡೆ ತಕತ್ತಿಲ್ಲ, ಅದಕ್ಕೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡೀನಂತೇಳಿ ಚಹಾ ಮಾಡಿಕೊಂಡು ಕುಡ್ಕೊತ ಕುಂತ್ನಿ. ಅಲ್ಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೇಟ್ ಆಯ್ತು ನೋಡಿರಿ. ಅದಕ್ಕಾಗಿ ಮತ್ತು ಕಸ ಗುಡಿಸೋದು ಒರೆಸೋದನ್ನು ಲೇಟ್ ಆಯಿತು. ಚಹಾ ಎಲ್ಲ ಕುಡಿದು ಹಂಗೆ ನೋಡಿರಿ ಈಗ ಮನೆಯೆಲ್ಲ ಪೂರ್ತಿ ಕಸ ಗುಡಿಸ್ಕೊಂಡು ಗುಡಿಸ್ಕೊಂಡು ಈಗ ಒರ್ಸಾಕತ್ತೀನಿ.
ಇನ್ನು ಹಂಗೆ ಸ್ನಾನ ಮಾಡ್ಕೊಂಡು ಬಂದು ಫಸ್ಟ್ ನಾನು ಪಲಾವ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ನಿಧಾನಕ್ಕೆ ನಾನು ಪೂಜೆ ಮಾಡ್ಕೋಬೋದು. ಇಲ್ಲ ಪೂಜೆ ಮಾಡ್ಕೊತ ನಿಂತೆ ಅಂದ್ರೆ ಈ ಕಡೆ ಪಲಾವ್ ಮಾಡೋದು ಲೇಟ್ ಆತಂದ್ರೆ ಮತ್ತು ನಮ್ಮ ಮನೆಯವರು ಬಾಕ್ಸಿಗೆ ತೊಗೊಂಡು ಹೋಗೋದು, ಆಮೇಲೆ ನಾಷ್ಟ ಮಾಡಿ ಹೋಗೋದು ಎರಡೂ ಲೇಟ್ ಆಗ್ತದೆ ಅವರಿಗೆ. ಅವ್ರು ಬೇರೆ ಇವತ್ತು ನಾನು ಬೇಗ ಹೋಗ್ಬೇಕಂತ ಹೇಳಕತ್ತಿದ್ರು. ಹಾಗಾಗಿ ನಾನು ಪೂಜೆ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು, ಹತ್ತು ಗಂಟೆವರೆಗೂ ಟೈಮ್ ಇರ್ತೈತಿ, ಮಾಡ್ಕೊಂಡ್ರಾಯ್ತು ಅಂಥೇಳಿ ನಾನು ಫಸ್ಟ್ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದಾಕಿನ ಪಲಾವ್ ಮಾಡಿಬಿಡ್ತೀನಿ. ಟೊಮೆಟೊ ರೈಸ್ ಮಾಡಕತ್ತೀನಿ ನೋಡಿರಿ ಇವತ್ತು. ಈಸಿ ಸಿಂಪಲ್ ಆಗಿರುವಂಥದ್ದು. ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಹಾಕಿ ಹಂಗೆ ಹಸಿ ಬಟಾಣಿ ಇದ್ದು ಇವತ್ತು ಅವನ್ನ ಹಾಕಿ ಪಲಾವ್ ಮಾಡಕತ್ತಿದ್ನಿ. ಮನೆಯೆಲ್ಲ ಒರೆಸಿದಾದ್ಮೇಲೆ ಸಾನ್ವಿ ನಾನು ಸ್ನಾನ ಮಾಡಿಸಮ್ಮ ಅಂತ ಅನ್ನಕತ್ಲು. ನಾನು ಇನ್ನೂ ಟೈಮ್ ಐತಿ ಆಮೇಲೆ ಮಾಡಿಸ್ತಾನಂದ್ರೆ ಆಕಿ ಕೇಳಲೇ ಇಲ್ಲ ನೋಡ್ರಿ. ನನಗೂ ಫಸ್ಟ್ ಸ್ನಾನ ಮಾಡಿಸು ಆಮೇಲೆ ನೀನು ಮಾಡು ಅಂತ ಅನ್ನಕತ್ಲು. ಸರಿ ಆಯ್ತು ಅಂತೇಳಿ ಆಕಿಗೂ ಇವತ್ತು ಬೇಗನೆ ಸ್ನಾನ ಮಾಡಿಸ್ಬಿಟ್ಟು ನಾನು. ಆಕೆ ಒಂದು ಸೆವೆನ್ ತರ್ಟಿ ಅನ್ಕೊಡಕ್ಕೆ ಸ್ನಾನ ಮಾಡಿಬಿಟ್ಟಿದ್ಲು. ನಾನು ಆರಾಮಿಲ್ಲ ಬೇಡ ಲೇಟಾಗಿ ಮಾಡೋಂತೆ ಅಂತನ್ನಿ. ಆಕಿ ಇಲ್ಲ ನಾನು ಬೇಗ ಮಾಡಿಸ್ನಿ ಅಂತ ಅನ್ನಕತ್ಲು. ಸರಿ ಅಂತೇಳಿ ಆಕೆಗೂ ಸ್ನಾನ ಮಾಡಿಸಿ ಕೂರ್ಸೀನಿ. ಈ ಕಡೆ ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದೇನೆ ನೋಡ್ರಿ. ಮಾಡ್ಕೊಂಡು ಬಂದ ತಕ್ಷಣ ಈ ಕಡೆ ಪಲಾವ್ ಮಾಡತ್ತೀನಿ ಬೇಗ ಬೇಗ. ಅದಕ್ಕೆ ಬೇಕಾಗಿರೋ ತರಕಾರಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ನಿ. ದೊಡ್ಡ ಕುಕ್ಕರ್ ಒಳಗೆ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ನಾಷ್ಟಕ್ಕೆ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಎರಡು ಹೊತ್ತಿಗೂ ಮಾಡಾಕತ್ತಿದ್ನಿ. ಹಿಂದಿನ ದಿವಸ ತೊಳೆದಿದ್ದು ಪಾತ್ರೆನೂ ನಾನು ಇನ್ನೂ ಜೋಡಿಸ್ಕೊಂಡಿರಲಿಲ್ಲ, ಯಾಕಂದ್ರೆ ಇವತ್ತಂತೂ ಅಷ್ಟು ಹರಿಬರಿ ಆಗಕತ್ತಿತ್ತು ನನಗೆ. ಒಂಬತ್ತು ಗಂಟೆ ಒಳಗೆಲ್ಲ ಮುಗಿಸ್ಬೇಕಿತ್ತು. ಆದ್ರೆ ಪೂಜೆ ನಡೀತತಿ, ನಮ್ಮ ಮನೆಯವ್ರು ಹೋದ್ಮೇಲೆ ಹತ್ತು ಗಂಟೆವರೆಗೂ ಮಾಡ್ಕೊಂಡ್ರೆ ನಡೀತದಂತೇಳಿ ಇವಾಗ ಫಸ್ಟು ಪಲಾವ್ ಮಾಡಾಕತ್ತೀನಿ. ಆಮೇಲೆ ಪಾತ್ರೆ ಅದೆಲ್ಲ ಜೋಡಿಸ್ಕೊಂಡ್ರೆ ಆಯ್ತು ಅಂತೇಳಿ ಫಸ್ಟ್ ಯಾವುದು ಅರ್ಜೆಂಟ್ ಇರ್ತತಲ್ಲ ಆ ಕೆಲಸನ ನಾನು ಮುಗಿಸ್ಕೊಂಡು ಬಿಡ್ತೀನಿ. ಇಲ್ಲದೆ ಇರೋದು ನಿಧಾನಕ್ಕೆ ಮಾಡ್ಕೊಂಡಿರ್ತೇನೆ. ಅದಕ್ಕೆ ಆಮೇಲೆ ಪಾತ್ರೆ ಜೋಡಿಸ್ಕೊಂಡ್ರಾತಂತೇಳಿ ಈಗ ಪಲಾವ್ ಮಾಡತ್ತೆ ನೋಡ್ರಿ ಬೇಗ ಬೇಗ. ಮತ್ತು ಅದು ಪ್ರೆಷರ್ ಬೇರೆ ಹೋಗಬೇಕಲ್ಲ, ಅದಕ್ಕೊಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಗ್ತತಿ. ಅದಕ್ಕಾಗಿ ಫಸ್ಟ್ ಅದನ್ನು ಕುಗ್ಸಾಕೆ ಇಟ್ಬಿಡೋಣ ಅಂತೇಳಿ ಪಲಾವ್ ಮಾಡಿ ಕುಗ್ಸಾಕಿಟ್ನಿ. ಈ ಕಡೆ ಸಾನ್ವಿಗೆ ಸ್ಮೂದಿ ಮಾಡಿಕೊಟ್ನಿ. ಆಕಿ ಬೇಡ ಅಂದ್ಲು. ಈಗ ಆಕಿಗೆ ಹಾಲು ಕಾಯಿಸ್ಕೊಟ್ಟೇನೆ ನೋಡ್ರಿ. ಆಕಿ ಹಾಲನ್ನು ಒಲ್ಲೆನತ್ತೇಳು, ನಾನು ಬೈದು ಬೈದ ಹಾಲು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಆಕಿ ಹಾಲು ಕುಡಿದ್ಲು. ಹಂಗೆ ಆಕಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ. ಬಿಟ್ಟು ಬಂದಾದ್ಮೇಲೆ ನಮ್ಮ ಮನೆಯವ್ರಿಗೂ ನಾಷ್ಟ ಮತ್ತು ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಟ್ನಿ. ಅವರು ತೊಗೊಂಡು ಕೆಲ್ಸಕ್ಕೆ ಹೋದರು. ಇವಾಗ ನಾನು ಪೂಜೆ ಕೆಲಸನ ಶುರು ಮಾಡ್ಕೊಂಡಿದ್ದೇನೆ ನೋಡಿರಿ. ಸಾನ್ವಿನ ಒಂಬತ್ತು ಕಾಲಿಗೆ ಸ್ಕೂಲಿಗೆ ಬಿಟ್ಟು ಬನ್ನಿ. ಬಿಟ್ಟು ಬಂದಾದ್ಮೇಲೆ ನಾನು ಪೂಜೆ ಕೆಲಸನ ಶುರು ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಫಸ್ಟ್ ತೊಳೆದಿಟ್ಕೊಂಡು ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ಈಗ ಜೋಡಿಸ್ಕೊಳಕತ್ತೀನಿ ನೋಡಿರಿ. ಮುಂಚೆ ದೇವರ ಎಲ್ಲ ನಾನು ಹಂಗೆ ಇಟ್ಬಿಟ್ಟಿದ್ನಿ. ಈಗ ಗ್ರಾಸ್ ಮ್ಯಾಟ್ ಇದ್ದು ನನ್ನ ಹತ್ರ ಒಂದು ಎರಡು ಇದ್ದು ಅವ, ಹಂಗೆ ಸುಮ್ಮನೆ ವೇಸ್ಟ್ ಆಗಿದ್ದು. ಅದಕ್ಕಾಗಿ ಚೆನ್ನಾಗಿ ಕಾಣಿಸ್ತತೆ ಅಂತೇಳಿ ಅವನ್ನ ಕಟ್ ಮಾಡಿ ಇವತ್ತಲ್ಲಿ ಕಲ್ ಮೇಲೆ ಹಾಕಿದ್ದೇನೆ ನೋಡಿರಿ. ಚಂದ ಕಾಣಕತ್ತೈತಿ ಏನೋ ಒಂಥರ. ಪೂರ್ತಿ ಕಟ್ ಮಾಡಿಲ್ಲ ನಾ, ಹಂಗೆ ಹೆಂಗಿದ್ವು ಅಲ್ಲ ಮ್ಯಾಟ, ಹಂಗೆ ಅದ್ರೊಳಗೆ ಒಂದು ಅರ್ಧ ಕಟ್ ಮಾಡಿದ್ದೇನೆ ಅಷ್ಟೆ. ಒಂದು ಫುಲ್ ಮ್ಯಾಟ್ ಹಾಕಿದ್ದೇನೆ, ಒಂದು ಅರ್ಧ ಕಟ್ ಮಾಡಿದ್ದೇನೆ. ಆ ಥರ ಮಾಡಿ ಹಾಕಿದ್ದೇನೆ ನೋಡಿರಿ. ನಾನು ಇಲ್ಲಾಂದ್ರೆ ಆ ಕಲ್ಲು ಯಾವ ಥರ ಶೇಪ್ ಐತಲ್ಲ ಅದೇ ಶೇಪ ಕಟ್ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಮತ್ತು ಬೇರೆದಕ್ಕೆ ಯಾವುದಕ್ಕೂ ಯೂಸ್ ಆಗಂಗಿಲ್ಲ. ಹಿಂಗಾದ್ರೆ ಮತ್ತೆ ಏನಕ್ಕಾದ್ರೂ ಬೇಕಾದ್ರೆ ತೆಕ್ಕೋಬೋದು. ಅದಕ್ಕಾಗಿ ಈ ಥರ ಹಂಗೆ ಏನು ಚೌಕಾಗ ಇದ್ವಲ್ಲ ಹಂಗೆ ನಾನು ಇಟ್ಬಿಟ್ಟೆ ನೋಡಿರಿ. ಇಟ್ಟು ಇವಾಗ ದೇವರಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ರಾಯರ ಫೋಟೋಗೆ ಗಂಧ ಎಲ್ಲ ಹಚ್ಚೀನಿ. ಹಚ್ಚಿ ಇವಾಗ ಹೂ ಹಾಕಾಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಹಿಂದಿನ ದಿವಸನೇ ಹೇಳಿ ಹೂ ತರಿಸ್ಕೊಂಡಿದ್ನಿ. ಅವರು ಹೂ ತೊಗೊಂಡು ಬಂದಿದ್ದರು. ಅದಕ್ಕೆ ನೋಡಿರಿ ಕಲರ್ ಕಲರ್ ಹೂ ಸಿಕ್ಕವ, ಅವರೆಲ್ಲ ಬೇರೆ ಕಡೆ ತೊಗೊಂಡು ಬಂದಿದ್ದರು. ನಾನು ಇಲ್ಲೇ ಮನೆ ಹತ್ರ ಹೋಗಿ ತಂದಿದ್ನಿ ಅಂದ್ರೆ ಬರೀ ದಾಸ್ ಏನಿದು ರೋಸು ಮತ್ತು ಸೇವಂತಿಗೆ ಹೂ ಅಷ್ಟೇ ಸಿಗ್ತಿದ್ದು. ಅವರು ಅಲ್ಲೆಲ್ಲೋ ಕೆಲಸದಿಂದ ಬರುವಾಗ ತೊಗೊಂಡು ಬಂದಿದ್ದರು. ಎಲ್ಲ ಸುಮಾರು ಕಲರ್ ಹೂವಿದ್ದು ಎಲ್ಲ ಹೂ ಹಾಕಿ ಪೂಜೆ ಮಾಡೀನಿ. ಹಂಗೆ ಇವತ್ತು ತುಪ್ಪದ ದೀಪನೂ ಹಚ್ಚೀನಿ ನೋಡಿರಿ. ಹಚ್ಚಿ ಇವಾಗ ಧೂಪ ಬೆಳಗಾಕತ್ತೀನಿ. ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗೀತು. ಇನ್ನು ದೇವರಿಗೆ ನೈವೇದ್ಯ ಅಷ್ಟು ಮಾಡಿರ ಪೂಜೆ ಕೆಲಸ ಮುಗೀತು ನೋಡಿರಿ. ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ ಹಿಡೀತು, ಯಾಕಂದ್ರೆ ನಾನು ಟೈಲ್ಸ್ ಎಲ್ಲ ಒರೆಸೀನಿ ಇವತ್ತು. ಅದು ಮ್ಯಾಟ್ ಎಲ್ಲ ಹಾಕಿ ಸ್ವಲ್ಪ ಕ್ಲೀನ್ ಮಾಡಕತ್ತಿದ್ನಲ್ಲ, ಹಾಗಾಗಿ ಟೈಲ್ಸ್ ಎಲ್ಲ ಒರೆಸ್ಕೊಂಡು ನಿಂತ್ಕೊಂಡ್ಬಿಟ್ನಿ. ಸ್ವಲ್ಪ ಲೇಟನ ಆಯಿತು. ಇರಲಿ, ಇನ್ನೇನು ಕೆಲಸ ಇರಲಿಲ್ಲಲ್ಲ ನನಗೆ, ಪೂಜೆ ಒಂದಿತ್ತಷ್ಟೆ. ಅದಕ್ಕಾಗಿ ನಾನು ನಿಧಾನಕ್ಕೆ ಆರಾಮಾಗಿ ಪೂಜೆ ಮಾಡೀನಿ ನೋಡಿರಿ. ಅಲ್ಲಿ ಮೊಳಕೆ ಬಂದಿದ್ದ ತೆಂಗಿನಕಾಯಿ ಇತ್ತಲ್ಲ ದೇವ್ರ ಮನೆಯೊಳಗೆ, ಅದಕ್ಕೆ ನೀರು ಸಾಲ್ತಿರಲಿಲ್ಲ ಅಂತೇಳಿ ಹೊರಗಡೆ ಬಕೆಟಲ್ಲಿ ಇಟ್ಟನ ಅದನ್ನು. ಅದಕ್ಕೆ ಅಲ್ಲೇ ಪೂಜೆ ಮಾಡೀನಿ. ಮಾಡಿ ಇವಾಗ ಪೂಜೆ ಕೆಲಸ ಎಲ್ಲ ಮುಗಿಸಿದೆ ನೋಡಿರಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂದು ಗಂಟೆ ಆಗಕ್ಕೆ ಇನ್ನೊಂದು ಐದು ನಿಮಿಷ ಆಯ್ತು ನೋಡ್ರಿ. ಸಾನ್ವಿನ ಕರ್ಕೊಂಡು ಬರಕ್ಕೆ ಹೋಗಬೇಕು. ಎರಡು ದಿವಸ ಹುಷಾರಿಲ್ಲ ಅಂತೇಳಿ ಆಕಿ ಸ್ಕೂಲಿಗೆ ಹೋಗಿರಲಿಲ್ಲ. ಇವತ್ತೂ ಬಿಡಂತನ್ಯಾನ, ಇವತ್ತೊಂದು ದಿವಸ ಬಿಡು, ನಾಳಿಂದ ಹೋಗುತ್ತೆ ಅಂತೇಳಿ. ಆದ್ರೆ ಆಕಿ ರೆಡಿ ಇರಲಿಲ್ಲ, ಹೋಗತ್ತೇನೆ ನಾ ಅಂತಂದ್ಲು. ನಿನ್ನೆನ ಸಿಕ್ಕಾಪಟ್ಟೆ ಅಳಾಕತ್ತಿದ್ಲು, ನಾನು ಇವತ್ತು ಸ್ಕೂಲಿಗೆ ಹೋಗ್ತೇನೆ ಅಂತೇಳಿ. ನಿನ್ನೆನೂ ಬೇದು ಬಿಡಿಸಿದ್ದೀವಿ. ಇವತ್ತು ಹೋಗ್ಯಾಳ ನೋಡ್ರಿ, ಇನ್ನು ಕರ್ಕೊಂಬರ್ಬೇಕು. ನಾನು ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ವಿಡಿಯೋ ಎಡಿಟ್ ಮಾಡೀನಿ. ಏನೂ ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಬೆಳಗ್ಗೆ ಇವತ್ತು ಬೇಗ ಎದ್ಬಿಟ್ಟಿದ್ನಲ್ಲ, ನನಗೂ ನಿದ್ದೆ ಬರತ್ತಿತ್ತು, ಆದರೂ ನಿದ್ದೆ ಮಾಡಲಿಲ್ಲ ನೋಡ್ರಿ. ಮತ್ತು ಮಲ್ಕೊಂಡೆ ಅಂದ್ರೆ ಸಾನ್ವಿನ ಕರ್ಕೊಂಡು ಬರೋಕ್ಕೆ ಹೋಗಬೇಕಲ್ಲ, ಅದಕ್ಕಾಗಿ ಇನ್ನು ಕೆಲಸ ಅದಾವು, ಆದರೂ ಇನ್ನೂ ಏನು ಕೆಲಸ ಮಾಡಿಲ್ಲ. ಕಿಚನ ಕ್ಲೀನ್ ಮಾಡಬೇಕು ನೋಡ್ರಿ. ಇಲ್ಲೊಂದೆರಡು ಪಾತ್ರೆ ಅದಾವೆ. ಆಮೇಲೆ ದೇವರು ದೇವ್ರ ಮನೆ ಒರೆಸಿದ್ದು ಬಟ್ಟೆ ಅದಾವನ್ನೆಲ್ಲ ತೊಳಿಬೇಕು. ಎಲ್ಲ ಕಿಚನ್ ಕ್ಲೀನ್ ಮಾಡಬೇಕು, ಬಟ್ಟೆ ಮಡಿಸ್ಬೇಕು. ಇವತ್ತು ಅದು ಕುಚ್ಚು ಹಾಕೋದು ನಿನ್ನೆದು ಸ್ಯಾರಿ ಅರ್ಧ ಮಾಡಿಟ್ಟನಿ ನೋಡ್ರಿ. ಇದು ಮುಗ್ದತಿ, ಇದನ್ನು ಅರ್ಧ ಮಾಡಿಟ್ಟನಿ. ಇವತ್ತು ಅದನ್ನು ಫಿನಿಶ್ ಮಾಡಬೇಕು. ನಾನು ಏನೂ ಮಾಡಲಿಲ್ಲ ನೋಡ್ರಿ, ಅವಾಗಿಂದ ಸುಮ್ಮ ಕುತ್ಕೊಂಡ್ಬಿಟ್ನಿ. ಇವಾಗ ಸಾನ್ವಿನ ಕರ್ಕೊಂಡು ಬರೋಣಂತ ಬರ್ರಿ. ಬಂದಾದ್ಮೇಲೆ ಆಕಿಗೂ ಸ್ವಲ್ಪ ತಿನ್ನಿಸಿ, ಆಮೇಲೆ ಆಕಿ ಮಲ್ಕೋತಾನಂದ್ರೆ ಮಲಗಿಸಿ ನಾನು ಕುಚ್ಚು ಕಟ್ಟಕ್ಕೆ ಶುರು ಮಾಡ್ತೇನೆ. ಬರ್ರಿ ಇವಾಗ ಸಾನ್ವಿನ ಕರ್ಕೊಂಡು ಬರೋಣಂತ.
ಕರ್ಕೊಂಬಂದೆ ನೋಡ್ರಿ ಸಾನ್ವಿನ ಸ್ಕೂಲಿಂದ. ಹಾಂ,
ಇದೆಲ್ಲ
ಅದು ಮ್ಯಾಟ್ ಕಟ್ ಮಾಡೀನಿ ಗ್ರಾಸ್ದು, ಅದರದ್ದು.
ಎಲ್ಲ
ಇಲ್ಲಿ ನೋಡ್ರಿ ದೇವ್ರದ್ದು ಏನಿದು ಮೊಳಕೆ ಬಂದಿದ್ದ ತೆಂಗಿನಕಾಯಿ ಇಲ್ಲಿಟ್ಟನಿ, ಯಾಕಂದ್ರೆ ಅದಕ್ಕೆ ಒಳಗಡೆ ಚರಿಗೆ ಒಳಗೆ ನೀರು ಸಾಲ್ವಲ್ಲು, ಹಾಗಾಗಿ ಬಕೆಟ್ದಾಗ ಇಟ್ಟನಿ. ನಾನು ಚರಿಗೆ ಒಳಗೆ ಇಟ್ಟಿನೆಲ್ಲ ಸ್ವಲ್ಪ ಎಲ್ಲ ಡ್ರೈ ಆಗಿಬಿಟ್ಟಿತ್ತು ನೋಡ್ರಿ ಅಲ್ಲಿ ಹಿಂದಗಡೆ, ಅದಕ್ಕೋಸ್ಕರ ತೆಗೆದು ಇಲ್ಲಿಟ್ಟನಿ ನೋಡಿ. ಸಾನ್ವಿಗೆ ಹೊಟ್ಟೆ ನೋವು ಅಂತ ಈಗ ದೃಷ್ಟಿ ತೆಗಿಬೇಕು ಆಕಿಗೆ. ನಡಿಮ್ಮ, ನೀ ಏನಾರ ತಿಂದ್ರೆ ದೃಷ್ಟಿ ತೆಗಿಯೋದು, ಏನು ತಿನ್ನವಲ್ಲೇ ಅಲ್ಲಿ ನೀನು. ಹಾಂ, ಪಲಾವ್ ಮಾಡೇನು ತಿಂತಿ?
ದೃಷ್ಟಿ ತೆಗಿ.
ದೃಷ್ಟಿ ತೆಗ್ಯಾಕ ಒಂಚೂರು ತಿನ್ಬೇಕು ನೀನು, ಆಮೇಲೆ ಅದೇ ತಟ್ಟೆ ಒಳಗೆ ದೃಷ್ಟಿ ತೆಗಿಬೇಕು. ಹಾಂ ನೋಡ್ರಿ ಈಗ ಹೊಟ್ಟೆ ನೋವು ಅಂತ. ಯಾಕೆ ಅಳಬಾರ್ದು ಅಳಬಾರ್ದು. ಹ್ಞೂ ತೆಗಿತೇನೆ ಬಾ, ದೃಷ್ಟಿ ತೆಗಿತೇನೆ. ನೋಡ್ರಿ ಆಕಿಗೆ ಹೊಟ್ಟೆ ನೋವು ಅಂತ ಯಾಕೆ ಏನೂ ತಿನ್ನವಳ್ಳ ಆಕಿ, ಎರಡು ದಿವಸ ಆಯಿತು. ಹ್ಞೂ ಅಳಬಾರ್ದು ಅಳಬಾರ್ದು. ತೆಗಿಲಿ? ಏನು ತಿಂತೀನಿ ಈಗ? ಹಾಂ, ಏನು ತಿಂತಿ? ಹೊಟ್ಟೆ ನೋವು ಕಡಿಮೆ ಆಕತ್ತವ, ದೃಷ್ಟಿ ತೆಗಿತೀನಿ. ನೀ ಏನು ತಿಂತಿ ಹೇಳಿ, ತಿನ್ನಕ್ಕೆ ಏನು ಮಾಡಿಕೊಡ್ಲಿ? ಹಾಂ, ಏನು ಮಾಡಿಕೊಡ್ಲಿ? ಅಳಬಾರ್ದು ಅಳಬಾರ್ದು. ಹ್ಞೂ
ಸಾನ್ವಿಗೆ ಈಗ ದೃಷ್ಟಿ ತೆಗಿಯತ್ತೇನೆ ನೋಡ್ರಿ. ನಮ್ಮ ಕಡೆ ಇದಕ್ಕೆ ರಂಚ್ ಹಿಡಿಯೋದು ಅಂತ ಹೇಳ್ತಾರೆ. ಒಂದು ತಟ್ಟೆ ಒಳಗೆ ಅವ್ರೇನು ಊಟ ಮಾಡಿರ್ತಾರಲ್ಲ ಅದನ್ನು ಸ್ವಲ್ಪ ರೈಸು ಚಪಾತಿ ಏನು ತಿಂದಿರ್ತಾರೆ ಅದನ್ನು ಸ್ವಲ್ಪ ತೊಗೊಂಡು ಮೂರು ಸಲ ಮಖದ ಮೇಲೆ ಇಳಿ ತೆಗಿಬೇಕು. ಅದನ್ನು ತೆಗೆದು ಅದೇ ತಟ್ಟೆ ಒಳಗೆ ಹಾಕಿ ನಾನು ನೀರು ಹಾಕಿದ್ದೀನಿ. ಹಾಕಿ ನ್ಯೂಸ್ ಪೇಪರ್ ತೊಗೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಅದಕ್ಕೆ ಇವಾಗ ಬೆಂಕಿ ಹಚ್ಕೊಳಕತ್ತೀನಿ ನೋಡಿರಿ. ಹಚ್ಚಿ ಈ ಥರ ಮತ್ತು ಮೂರು ಸರಿ ತೂತು ಅಂತೇಳಿ ತೆಗೆದು ಚೊಂಬೊಳಗೆ ಹಾಕಬೇಕು. ಅದನ್ನು ಮೂರು ಸಲ ಮತ್ತು ಮಖದ ಮೇಲೆ ಇಳಿದು ತಟ್ಟೆಗೇನು ಮೂರು ಸರಿ ರೌಂಡ್ ಮಾಡಬೇಕು. ಮಾಡಿ ಇದನ್ನು ನಾವು ಅದೇನು ತಟ್ಟೆ ಒಳಗೆ ನೀರು ಹಾಕಿಟ್ಟೇವಲ್ಲ ಅದಕ್ಕೆ ದಬ್ಬಾಕಿ ಬಿಡ್ಬೇಕು ನೋಡಿರಿ. ಈ ಥರ ಮಾಡಿರ ಮೂರು ಟೈಮು ಅಥವಾ ಮೂರು ದಿವಸ ಮಾಡಿರ ಹೊಟ್ಟೆದು ಕಡಿಯಾಕತ್ತಿತ್ತಂದ್ರೆ ಕಡಿಮೆ ಆಗ್ತತಿ. ಮತ್ತು ದೃಷ್ಟಿ ಆಗಿತ್ತಂದ್ರೆ ಮಕ್ಕಳಿಗೆ ದೃಷ್ಟಿ ಹೋಗ್ತತ್ ನೋಡಿರಿ. ನಮ್ಮ ಕಡೆ ಅಂತೂ ಇದೇ ಥರ ಮಾಡ್ತಾರೆ. ನಾನು ಸಾನ್ವಿಗೆ ಅವಾಗವಾಗ ಆಕಿ ಹೊಟ್ಟೆ ನೋವು ಅಂದಾಗ ಮತ್ತು ಊಟ ಮಾಡೋದು ಬಿಟ್ಟಾಗ ಇದೇ ಥರ ನಾನು ಮಾಡಿರ್ತೀನಿ. ನಿಮ್ಮ ಮನ್ಯಾಗನು ಮಕ್ಕಳು ಊಟ ಮಾಡಲಿಲ್ಲ ಅಂದ್ರೆ ದೃಷ್ಟಿ ಆಗೈತಪ್ಪ ಅಂದ್ರೆ ಈ ಥರ ದೃಷ್ಟಿ ತೆಗೀರಿ ನೋಡಿರಿ. ಇವಾಗ ಸಾನ್ವಿಗೆ ದೃಷ್ಟಿ ತೆಗ್ದೀನಿ.
ಟೈಮ ಆರು ಗಂಟೆ ಆಗೈತೆ ನೋಡ್ರಿ. ನಾನು ಯೋಗ ಮಾಡೀನಿ. ಯೋಗ ಮಾಡಿದ್ದಕ್ಕೆ ಐದುವರೆಗೆ ಅಂದ್ರೆ ಹೋಗಿ ತರಕಾರಿ ತೊಗೊಂಡು ಬನ್ನಿ ನೋಡ್ರಿ. ಅಲ್ಲಿ ಇನ್ನೂ ಜೋಡಿಸಿಲ್ಲ, ಈಗ ಸದ್ದ ಬನ್ನಿ. ತರಕಾರಿ ಖಾಲಿ ಆಗಿತ್ತಿಲ್ಲ, ತೊಗೊಂಡು ಬಂದೀನಿ, ಇನ್ನು ಜೋಡಿಸ್ಕೋಬೇಕು. ತರಕಾರಿ ತರಕ ನಾ ಒಬ್ಬಾಕೆ ಹೋಗಿದ್ದು ನೋಡ್ರಿ. ಸಾನ್ವಿನ ಮನ್ಯಾಗ ಬಿಟ್ಟು ಹೋಗಿದ್ನಿ. ಫಸ್ಟ್ ಟೈಮ್ ಆಕಿ ಮನ್ಯಾಗ ಒಬ್ಬಾಕೆ ಇದ್ಲು. ಹೊರಗಡೆಯಿಂದ ಲಾಕ್ ಮಾಡಿಕೊಂಡು ಫೋನ್ ಕೊಟ್ಟು ಹೋಗಿದ್ನ ಆಕಿಗೆ. ಯಾರು ಬಂದಿಲ್ಲಲ್ಲಮ್ಮ, ಫೋನು ಮಾಡಿಲ್ಲ ಅಪ್ಪ, ಅದು ಯಾರು ಫೋನ್ ಮಾಡಿಲ್ಲ. ಸುಮ್ಮ ಇದ್ಲು ನೋಡ್ರಿ. ನಾನು ಇಲ್ಲೇ ಒಂದು ಇಪ್ಪತ್ತು ನಿಮಿಷ ಹೋಗಿ ಬನ್ನಿ.
ಈಗ ಇನ್ನು ಕಸ ಹೊಡಿಬೇಕು ನೋಡ್ರಿ. ಟೈಮ್ ಆಲ್ರೆಡಿ ಆರು ಐದಾತು. ಮತ್ತು ನಾನು ಕಸ ಎಲ್ಲ ಗುಡಿಸಿ ದೀಪ ಹಚ್ಚಿ ಆಮೇಲೆ ತರಕಾರಿ ತರಕ್ಕೆ ಹೋಗ್ಬೇಕಂದ್ರೆ ಲೇಟಾಗಿಬಿಡ್ತೈತಿ. ಅದಕ್ಕಾಗಿ ಫಸ್ಟ್ ಹೋಗಿ ತರಕಾರಿ ತೊಗೊಂಡು ಬನ್ನಿ. ಈಗ ಬರ್ರಿ, ಇನ್ನು ಮ್ಯಾಟು ನೋಡ್ರಿ ಎತ್ತಿಟ್ಟಿಲ್ಲ, ಹಂಗೆ ಬಿಟ್ಟೋಗಿದ್ನಿ. ಈಗ ಪಟಾಪಟ ಎಲ್ಲ ತೆಗೆದು ಮನೆಯೆಲ್ಲ ಕಸ ಗುಡಿಸಿ ದೀಪ ಹಚ್ಚಿ, ಹೊಟ್ಟೆ ಹಸಿವು ಆಗೈತಿ, ಮೊದಲು ಏನಾರ ಮಾಡ್ಕೊಂಡು ತಿನ್ನಬೇಕು. ಯಾಕಂದ್ರೆ ಮಧ್ಯಾಹ್ನ ಊಟ ಮಾಡಿಲ್ಲ, ಬೆಳಗ್ಗೆ ಏನು ಭಾತ ಮಾಡಿದ್ದೀವಲ್ಲ ಅದನ್ನ ತಿಂದ್ಬಿಟ್ಟಿದ್ನಿ, ಮಧ್ಯಾಹ್ನ ಊಟ ಮಾಡಿಲ್ಲ. ಈಗಂತೂ ಹೊಟ್ಟೆ ಫುಲ್ ಹಸಿವಾಗೈತಿ. ಬರ್ರಿ ಈಗ ಬೇಗ ಬೇಗ ತಿನ್ನೋಕ್ಕೇನಾದರೂ ಮಾಡೋಣಂತೆ.
ನಾನು ಇನ್ನೇನು ಅಡುಗೆ ಮಾಡ್ಬೇಕಂತ ಹೋಗತ್ತೀನಿ. ನಮ್ಮ ಮನೆಯವ್ರ ಫೋನ್ ಮಾಡಿರು, ತಿನ್ನೋಕ್ಕೇನು ಮಾಡಬೇಡಿ ಇವತ್ತು, ನಾನು ಊಟ ತೊಗೊಂಡು ಬರತ್ತೀನಿ ಅಂತೇಳಿ. ಯಾಕಂದ್ರೆ ಸಾನ್ವಿ ಅವ್ರ ಅಪ್ಪಗೆ ಫೋನ್ ಮಾಡಿದ್ಲು, ದೋಸೆ ತೊಗೊಂಡು ಬಾಪ್ಪ ನಂಗೆ ದೋಸೆ ತಿನ್ನೋಂಗಾಗೈತಿ ಅಂತೇಳಿ. ಆಕೆಗೆ ಆರಾಮಿರಲಿಲ್ಲಲ್ಲ, ಸರಿ ಆಯ್ತು ನಮ್ಮ ಮನೆಯವರು ಆಕೆಗೊಂದು ದೋಸೆ, ನನಗೆ ಮತ್ತು ಅವರಿಗೆ ರೋಟಿ ಮತ್ತು ಕರಿ ತೊಗೊಂಡು ಬಂದಿದ್ದರು. ಆಕೆ ರೋಟಿ ಕರಿ ನೋಡಿ ದೋಸೆ ತಿನ್ನೋದೇ ಬಿಟ್ಲು. ಆಕಿನೂ ರೋಟಿ ಕರಿನ ತಿನ್ನಕತ್ತಾಳೆ ನೋಡ್ರಿ. ಇವತ್ತು ಅಡುಗೆ ಕೆಲಸ ಏನೂ ಇರಲಿಲ್ಲ, ಬೇಗನೆ ಊಟ ಮಾಡ್ಕೊಂಡು ಬಿಟ್ಟಿವಿ ನಾವು. ಇನ್ನು ಕಿಚನ್ ಅಷ್ಟೇ ಕ್ಲೀನ್ ಮಾಡಬೇಕು. ಇವತ್ತೊಂದು ಏಳುವರೆ ಎಂಟು ಗಂಟೆಗೆಲ್ಲ ಊಟ ಮುಗಿಸ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ವಾಕಿಂಗನ್ನು ಮಾಡ್ಕೊಂಡು ಬಂದುಬಿಟ್ಟಿವಿ.
ಇವಾಗ ಊಟ ಎಲ್ಲ ಮಾಡಿ ಪಾತ್ರೆ ತೊಳೆದು ಹಂಗೆ ವಾಕಿಂಗ್ ಮಾಡ್ಕೊಂಡು ಬಂದೀವಿ ನೋಡ್ರಿ. ಬಂದು ಇವಾಗ ಮಲ್ಕೊಳಕತ್ತೀವಿ. ಹಂಗೆ ಇವತ್ತಿನ ವೀಡಿಯೋನು ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.
ಬಾಯ್.